Annapoorneshwari ನಾಡು ಅಂತ ಇಂದಿರಾ ಗಾಂಧಿಯವರು ಅವಾಗ ಹೇಳಿದ್ರು. siddaramaiah ಎಂದು ಅದು ಇದೇ ಇಲ್ಲ, ವೇಸ್ಟ್. ಅವ್ನು siddaramaiah ಅನ್ನೋದು ವೇಸ್ಟ್. PUP school, Chandrodaya ಎಲ್ಲ ಬಂದಾಗ್ತೈತಲ್ಲ ಯಾಕೆ? ಮಕ್ಕಳ ಮಂದಿರ, ಪಾಂಚಜನ್ಯ, ರಾಮಯ್ಯ ಸ್ಕೂಲ್, ಹೈಸ್ಕೂಲ್ ಇದೆ ರಾಮಯ್ಯ ಹೈಸ್ಕೂಲ್ನ ಮುಚ್ಚಿಸ್ಬಿಟ್ರಲ್ಲ ಯಾಕೆ? 300 ಕೋಟಿ ಒಂದು ತಿಂಗಳಿಗೆ ವೇಸ್ಟ್ ಆಗ್ತೈತೆ ಅಂದರೆ ಒಂದು ಊರನ್ನ ಇಂಪ್ರೂವ್ಮೆಂಟ್ ಮಾಡ್ಬೋದಲ್ಲ 300 ಕೋಟಿ ಕೊಟ್ಟು.
ಟರ್ನ್ ಓವರ್
ಗಣೇಶಗುಡಿ ಗ್ರೌಂಡ್ ಎಷ್ಟು ವರ್ಷದ ಇತಿಹಾಸ ಅಂದರೆ 100 ವರ್ಷದ ಇತಿಹಾಸ ಸ್ಕೂಲ್ನ ಇವತ್ತು ಹೊಡೆದಾಕಿ ಇವತ್ತು ಮಕ್ಳಿಗೆ ಸ್ಕೂಲ್ ಇಲ್ದಂಗಿದೆ. ನಾವು ಅನ್ನೋದು ಕರ್ನಾಟಕ ಸ್ಕೂಲಲ್ಲಿ ಕರ್ನಾಟಕ ಗೌರ್ಮೆಂಟ್ ಸ್ಕೂಲ್ಗಳು ಯಾಕೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ?
ಈಗ
ನರೇಂದ್ರ ಮೂರ್ತಿ ಅಂತ.
ಏನು ಹೆಂಗಿದೆ ದುಡಿಮೆ ಎಲ್ಲ ಹೆಂಗಿದೆ?
ದೊಡ್ಮೆ ಅಂತೂ ಏನಿಲ್ಲ. ಹೋಟ್ಲು ಬಿಸ್ನೆಸ್ ಆಗಲಿ, ಹೋಟ್ಲು ಇದಾಗಲಿ, ಲೈನಲ್ಲಾಗಲಿ. ಮೊದಲು ಹಾಲು ರೇಟಲ್ಲಿ 10 ರೂಪಾಯಿ ಕಾಫಿ ಕೊಡ್ತಾಯಿದ್ದು, ಅಂದರೆ 15 ರೂಪಾಯಿ ಲೀಟ್ರ್ ಇದ್ದಾಗೂ 10 ರೂಪಾಯಿ ಕಾಫಿ ಕೊಡ್ತಾಯಿತ್ತು, ಬ್ರಾಹ್ಮಣ್ ಕಾಫಿ ಅಂದ್ಬಿಟ್ಟು.
ಹ್ಮ್ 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 ಹ್ಮ್.
ಇವತ್ತು 40 ರೂಪಾಯಿ ಲೀಟ್ರ್ ಹಾಲಾದ್ರೂ 10 ರೂಪಾಯಿನೇ ಕಾಫಿ ಕೊಡ್ತಾಯಿದ್ದೀವಿ, ಅದಕ್ಕೆ ಜಾಸ್ತಿ ಮಾಡೋಕ್ಕಾಗೇ ಇಲ್ಲ.
ಹೌದು ಹೌದು.
ಇವತ್ತು 30 ರೂಪಾಯಿ ರೈಸ್ ಬತ್ತೆ, 65 ರೂಪಾಯಿ ಅಕ್ಕಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಏನೋ ಆವಾಗ ಸಿಗ್ತಾಯಿದ್ದು ಎಷ್ಟು? 30 ರೂಪಾಯಿ ಕೆಜಿ ಅಕ್ಕಿ ಇದ್ದಿದ್ದು, ಇವತ್ತು 65-70 ರೂಪಾಯಿ ಅಕ್ಕಿ. ಒಳ್ಳೆ ಅಕ್ಕಿ ಅಂದರೆ ಬುಲೆಟ್ ರೈಸು, ಇದು ರಾ ರೈಸ್ ಅಂದರೆ ಮಿನಿಮಮ್ 70 ರೂಪಾಯಿ ಇದೆ.
ಹ್ಮ್.
70 ರೂಪಾಯಿ ಇದ್ದಾಗ ಏನು ತಂದು ಏನು ಮಾಡ್ತೀರಾ?
ಏನು ಹ್ಮ್
ಇವತ್ತು 30 ರೂಪಾಯಿನೇ ರೈಸ್ ಬಾತ್ ಕೊಡಬೇಕಾ? ಇವತ್ತು 900, ಇವತ್ತು 500 ರೂಪಾಯಿ ಸಂಬಳಕ್ಕೆ ಎಷ್ಟೋ ಜನ ಹೋಗ್ತಾರೆ.
ಹ್ಮ್
500 ರೂಪಾಯಿ ಸಂಬಳ ಮಾಡೋರು ಇವತ್ತು ಅವ್ರು ಏನು ಜೀವನ ಮಾಡ್ತಾರೆ? ರೂಮ್ ಬಾಡಿಗೆ ಕಟ್ಕೊಂಡು, ಬ್ಯಾಚುಲರ್ ಆಗಿರಲಿ, ರೂಮ್ ಬಾಡಿಗೆ ಕಟ್ಕೊಂಡು ಮನೆ ಸಂಸಾರ ಊರಿಗೆ ಎಷ್ಟೋ ಒಂದಿಷ್ಟು ಕಳಿಸಿ ಅವ್ರ ಊಟಕ್ಕೆ ಜೀವನಕ್ಕೆ ದಿನ ಅಂದರೂ ದಿನ ಮಿನಿಮಮ್ ಅಂದರೆ 150-200 ರೂಪಾಯಿ ಅವ್ರಿಗೆ ಊಟಕ್ಕೆ ಬೇಕು.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಟಿಫನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಅದನ್ನು 200 ರೂಪಾಯಿ ಬೇಕು. ಅವ್ರು 500 ರೂಪಾಯಿ ಸಂಬಳ ತೊಗೊಂಡು ಅವ್ರು ಏನು ಮಾಡ್ತಾರೆ? ಅದು ಬ್ಯಾಚುಲರ್ ಹೋಟ್ಲಲ್ಲಿ ತಿಂದರೆ ಅಡುಗೆ ಮಾಡಿಲ್ದ ಏನಿಲ್ದ, ಇನ್ನು ಊರಿಗೆ ಹೆಂಗೆ ಕಳಿಸ್ತಾರೆ?
ಹ್ಮ್. ಹೋಟೆಲ್ ತಿಂದ್ರೆ. ಹ್ಮ್
ರೂಮ್ ಬಾಡಿಗೆ ಹೆಂಗೆ ಕಟ್ತಾರೆ? ಅವ್ರ ಪೆಟ್ರೋಲ್ ಖರ್ಚೇನು? ಅವ್ರ ಜೀವನದ ಇದೇನು? ಅಕಸ್ಮಾತ್ ಏನೋ ಹುಷಾರು ತಪ್ಪಿತು, ಹಬ್ಗಳು ಬಂತು, ಇಲ್ಲ ಪೇಮೆಂಟ್ ಜಾಸ್ತಿ ಮಾಡಿ.
ಹ್ಮ್ ಹ್ಮ್.
ಪೇಮೆಂಟ್ ಜಾಸ್ತಿ ಮಾಡಿದ್ರೆ ಇಲ್ಲಿ ಊಟ ಅಟ್ಲೀಸ್ಟ್ ಹೋಟ್ಲು ಡಿಪಾರ್ಟ್ಮೆಂಟವರಾದರೂ ಬದುಕ್ಬೋದು.
ಹೌದು.
ಹೋಟ್ಲು ಡಿಪಾರ್ಟ್ಮೆಂಟವರು ಬದುಕ್ತಾ ಇಲ್ಲ.
ಹ್ಮ್.
ಈ ಕಡೆ ಆಟ ಎಲ್ಲ ರೇಷನ್ ರೇಟು ಜಾಸ್ತಿ, ಹೋಟ್ಲು ಡಿಪಾರ್ಟ್ಮೆಂಟವರು ಬದುಕೋಕ್ಕಾಗ್ತಾಯಿಲ್ಲ.
ಯಾಕೆ ಯಾಕೆ ಏನು ಕಾರಣ ಮೇನ್? ಹ್ಮ್ ಹ್ಮ್
ಅದಕ್ಕೂ GST ಅದು ಅಂತ ಎಲ್ಲ ಹಾಕ್ತಾಯಿದ್ದಾರೆ.
ಹ್ಮ್.
ಅವ್ರು ಎಲ್ಲಿಂದ ಮಾಡ್ತಾರೆ? ಅವ್ರು ಹೆಂಗೆ ಮನೆಯಿಂದ ಕಳ್ತನ ಮಾಡ್ಕೊಂಬರ್ತಾರೆ ದುಡ್ಡುಗಳು?
ಇಲ್ಲ ಇಲ್ಲ, ಯಾರು ಬೇಕು.
ನೀವು ಕೊಡೋ ದುಡ್ಡನ್ನೇ ಅವರು ಅಲ್ಲಿ ವ್ಯಾಪಾರಕ್ಕೆ ಹಾಕ್ಕೊಂಡು ಅವ್ರು ಬಂಡವಾಳ ಹಾಕೋದು, ಅವ್ರು ಬಾಡಿಗೆ ಕಟ್ಕೊಂಡು ಅವ್ರ ಜೀವನಗಳು ಅವ್ರ ಸಂಸಾರಗಳು ಮಾಡೋಕೆ ಅಲ್ಲಿ ಹೋಟ್ಲು ಡಿಪಾರ್ಟ್ಮೆಂಟ್ ಹೋಯ್ತು.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಇದು ಫುಡ್ ಡೆಲಿವರಿ ಅಂದ್ಬಿಟ್ಟು ಅವ್ರಿಗೆ ಇದಕ್ಕೆ ಹೋಯ್ತು.
ಹ್ಮ್
ಎಲ್ಲಿ ಹೋಗ್ತಾರೆ ಹೋಟ್ಲವರು? ಮನೇಲೇ ಕೂತ್ಕೊಂಡು ಸೋಂಬೇರಿಗಳು ಮಾಡ್ತಾರೋ ನೀವೇ ಸರ್ಕಾರಗಳು.
ಹ್ಮ್ ಹ್ಮ್.
ಬಟ್ ಇದು ಎಲ್ಲ ದೊಡ್ಡ ದೊಡ್ಡವ್ರು ಬೆಳಿಬೇಕಂದ್ರೆ ಚಿಕ್ಕ ಚಿಕ್ಕವರೆಲ್ಲ ಎಲ್ಲಿ ಬೆಳೀತಾರೆ?
ಸಾಮಾನ್ಯ ಜನರು ಎಲ್ಲಿ ಹೋಗ್ತಾರೆ? ಮಿಡಲ್ ಕ್ಲಾಸ್ ಜನ ಎಲ್ಲಿ ಹೋಗ್ತಾರೆ?
ಎಲ್ಲಿ ಹೋಗ್ತಾರೆ ಹೇಳಿ?
ಎಲ್ಲಿ ಹೋಗ್ತಾರೆ?
ಇವಾಗ ಕೈಗಾರಿಕೆ ಕೆಲಸಗಳು ಮಾಡೋರೆಲ್ಲ ಎಷ್ಟು ಜನ ಇದ್ದಾರೆ?
ಹೌದು.
ದೊಡ್ಡ ದೊಡ್ಡ ಶ್ರೀಮಂತ ಜನಗಳು ಎಷ್ಟು ಜನ? ಶ್ರೀಮಂತಗಳಿಗೆಲ್ಲ ಅನುಕೂಲಗಳಾಗೋದ್ರೆ ಬಡ ಮಕ್ಳಿಗೆಲ್ಲ ಎಲ್ಲ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ?
ಹ್ಮ್. ಈಗ 10 ಈಗ ಈಗ
ಓಲ್ಲಿ ನಾವನ್ನೋದು ಕರ್ನಾಟಕ ಸ್ಕೂಲಲ್ಲಿ ಕರ್ನಾಟಕ ಗೌರ್ಮೆಂಟ್ ಸ್ಕೂಲ್ಗಳು ಯಾಕೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ?
ಹಾಂ.
ಇವತ್ತು ಪ್ರೈವೇಟ್ ಸ್ಕೂಲು ಇಲ್ಲೇ ನಮ್ಮ ಯಶವಂತಪುರದಲ್ಲಿ ಎಷ್ಟು ಸ್ಕೂಲ್ ಇಂಪ್ರೂವ್ಮೆಂಟ್ ಆಗ್ತೈತೆ?
ಹೌದು ಹೌದು.
ರಾಜರಾಜೇಶ್ವರಿ ಆಗ್ಬೋದು, ಸೆಂಟ್ ಲೂಡ್ಸ್ ಆಗ್ಬೋದು, ಕೇಂಬ್ರಿಡ್ಜ್ ಆಗ್ಬೋದು, ನ್ಯೂ ಕಾರ್ಮಲ್ ಆಗ್ಬೋದು, ಆಕ್ಸ್ಫೋರ್ಡ್ ಇಂಗ್ಲೀಷ್ ಸ್ಕೂಲ್ ಆಗ್ಬೋದು, ಅದೆಲ್ಲ ಫೇಮಸ್ ಆಗ್ತಾ ಇರ್ಬೇಕಂದ್ರೆ ಕನ್ನಡ ಮಂದಿರ, PUP school, Chandrodaya ಎಲ್ಲ ಬಂದಾಗ್ತೈತಲ್ಲ ಯಾಕೆ?
ಹ್ಮ್ ಹ್ಮ್ ಹ್ಮ್
ಮಕ್ಕಳ ಮಂದಿರ, ಪಾಂಚಜನ್ಯ, ರಾಮಯ್ಯ ಸ್ಕೂಲ್, ಹೈಸ್ಕೂಲ್ ಇದೆ ರಾಮಯ್ಯ ಹೈಸ್ಕೂಲ್ನ ಮುಚ್ಚಿಸ್ಬಿಟ್ರಲ್ಲ ಯಾಕೆ?
ಹ್ಮ್ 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 ಹ್ಮ್.
ಅಲ್ಲ, ಯಾಕೆ ಕನ್ನಡ ಮಂದಿರ ಇಲ್ಲಿ ಗಣೇಶ ಗುಡಿ ಗ್ರೌಂಡು ಇದಾಯಿತು, ಆ ಕಾಲೇಜ್ ಸ್ಕೂಲೆಲ್ಲ ಹೊಡೆದು ಗ್ರೌಂಡ್ ಹೊಡೆದಾಕಿದ್ದೀರಾ?
ಡೆವಲಪ್ ಮಾಡಿ ಕನ್ನಡ ಸ್ಕೂಲ್ನ ಡೆವಲಪ್ ಮಾಡ್ತಿಲ್ಲ ಅಂತ.
ಯಾರು ಏನು ಕೇಳ್ತಾನೇ ಇಲ್ಲ, ಪಬ್ಲಿಕಲ್ಲಿ ಏನೂ ಮಾತಾಡ್ತಾ ಇಲ್ಲ.
ಈ ಸರ್ಕಾರ ಬರುವಾಗ 5 ಗ್ಯಾರಂಟಿ ಕೊಟ್ಟು ಆಡಳಿತಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಇದು ಸಿಗ್ತಾ ಇದೆಯಾ?
ಹಾಂ, ಯಾವ ಐದು ಆಡಳಿತ ಯಾರಿಗೂ ಸಿಕ್ಕಿಲ್ಲ ಸರ್. ಮೊದಲು BJP ಇದ್ದಾಗ 10 kg ಅಕ್ಕಿ ಸಿಗೋದು, 4 ಜನ ಇದ್ದರೆ 40 kg ಅಕ್ಕಿ ಬರೋದು.
ಹ್ಮ್ ಹ್ಮ್
ಇವತ್ತು 12 kg ಅಕ್ಕಿ ಕೊಡ್ತಾರೆ. 12 kgಯಲ್ಲಿ ಅದು ಕೊಡೋದು 10.5 kg ಕೊಡ್ತಾರೆ ಸೊಸೈಟಿಯವರು.
ಹ್ಮ್ ಹ್ಮ್ ಮತ್ತೆ siddaramaiah 10 kg ಕೊಡ್ತೀವಿ, 10 kg.
ಹಾಂ, ಎಲ್ಲಿ 10 kg ಕೊಟ್ಟವ್ರು? ಯಾರು ಮನೇಲಿ ಹೋಗಿ ಕೇಳ್ಬಿಡಿ 10 kg ಕೊಟ್ಟವ್ರು ಅಂದ್ಬಿಟ್ಟು.
ಹ್ಮ್
ಇವಾಗ 3-3 kg ಕೊಡ್ತಾರೆ, ಒಬ್ಬಗೆ 3 kg ಅಂತ ಕೊಡ್ತಾರೆ.
ಹ್ಮ್
ಒಬ್ಬಗೆ 3 kg ಅನ್ನ ಸಾಕಾಗತ್ತಾ ತಿಂಗಳೆಲ್ಲ?
ಸಾಲ ಸಾಲ.
ಹಾಂ, ಸರ್ಕಾರ ಏನು ಮಾಡಿದೆ?
ಹ್ಮ್
ಓಲೆ ಅವನು ಹಾಳಾಗೋಗ್ಲಿ. ಬಸ್ಸು ಹಂಗೆ ಬಸ್ಸು ಚಾರ್ಜ್ ಫ್ರೀ ಅಂತ ಕೊಟ್ಟರು.
ಹ್ಮ್
ಏನು ಕೊಟ್ಟರು? ಹೆಂಗೂ ಪಾಸ್ ಮಾಡಿದ್ದಾರೆ ತಾನೇ. ತಿಂಗ್ಳಿಗೆ ಒಂದು ಸತಿ ಪಾಸ್ ಕೊಟ್ಟು ತೊಗೊಂಡೋಗೋರು ಲೇಡೀಸವರು 300 ರೂಪಾಯಿ.
ಹ್ಮ್ ಹೌದು.
ಇವತ್ತು ಮೀನುಗಾರಿಕೆ ಕೆಲಸದವ್ರು, ಕೋಳಿಗಾರಿಕೆ ಕೆಲಸದವ್ರಿಗೆ ಅವ್ರಿಗೆಲ್ಲ ಯಾಕೆ ಹೆಲ್ಪ್ ಮಾಡ್ತಾ ಇಲ್ಲ?
ಹ್ಮ್
ಒಂದು 300 ಕೋಟಿ ಒಂದು ತಿಂಗಳಿಗೆ ವೇಸ್ಟ್ ಆಗ್ತೈತೆ ಅಂದರೆ ಒಂದು ಊರನ್ನ ಇಂಪ್ರೂವ್ಮೆಂಟ್ ಮಾಡ್ಬೋದಲ್ಲ 300 ಕೋಟಿ ಕೊಟ್ಟು.
ಟರ್ನ್ ಓವರ್. ಹೌದು, ಮಾಡ್ಬೋದು.
ಒಂದು ಮಂಗಳೂರು ಗ್ರಾಮದಲ್ಲಿ, ಒಂದು ರಾಮನಗರದಲ್ಲಿ 30 ಮನೆ ಇರ್ಬೋದು, ಇಲ್ಲ 40-50 ಮನೆ ಇರ್ಬೋದು. ಒಂದು ಪಂಚಾಯತಿ ಒಂದು ಮನೆ ಅಂದರೆ 50 ಮನೆಗೆ 300 ಕೋಟಿ ಕೊಟ್ಟರೆ ಎಂಥ ಇಂಪ್ರೂವ್ಮೆಂಟ್ ಆಗುತ್ತೆ?
ಒಂದು ಇಡೀ ಊರಿಗೆ ಮೂಲ ಸೌಕರ್ಯ ಕೊಡ್ಬೇಕು, ಚರಂಡಿ ರಸ್ತೆ ಮಾಡು.
ಹಾಂ, ಯಾಕೆ ಇಂಪ್ರೂವ್ಮೆಂಟ್ ಆಗಲ್ಲ? ವ್ಯವಸಾಯ ಭೂಮಿ ಮಾಡ್ಬೋದಲ್ಲ, ವ್ಯವಸಾಯ ಭೂಮಿ ಮಾಡ್ಬೋದಲ್ಲ, ವ್ಯವಸಾಯ ಭೂಮಿ ಡೆವಲಪ್ ಮಾಡಿದ್ರೆ ನಮ್ಮ ಭಾರತ ದೇಶ ಅನ್ನಪೂರ್ಣೇಶ್ವರಿ ನಾಡು ಅಂತ ಹೇಳ್ದವರು ಇವತ್ತು ಬೇರೆ ದೇಶದಿಂದ ನಾವು ಆಹಾರ ಇದನ್ನು ಇದು ಮಾಡ್ತಾ ಇದ್ದೀವಿ ಅಂದರೆ ಇನ್ನು ಸರ್ಕಾರ ಏನು ಮಾಡ್ತೈತೆ? ಹಳ್ಳಿನಲ್ಲಿ ಯಾಕೆ ಹಾಳು ಮಾಡ್ತಾಯಿದ್ದೀರಾ?
ಹ್ಮ್
ಹಳ್ಳಿನ ಯಾವತ್ತು ಹಾಳು ಮಾಡಿಬಿಡಿ. ಸರ್ಕಾರ ನಮ್ಮದು ಅನ್ನಪೂರ್ಣೇಶ್ವರಿ ನಾಡು ಅಂತ ಇಂದಿರಾ ಗಾಂಧಿಯವರು ಅವಾಗ ಹೇಳಿದ್ರು. siddaramaiah ಎಂದು ಅದು ಇದೇ ಇಲ್ಲ, ವೇಸ್ಟ್.
ಹ್ಮ್
ಅವ್ನು siddaramaiah ಅನ್ನೋದು ವೇಸ್ಟು.
ಹ್ಮ್ ಈಗ 13, 14 ಅವರು ಬಜೆಟ್ ಕೊಟ್ಟಿದ್ದಾರೆ siddaramaiah ನವರು.
ಬೇಡದಿದ್ದ ರಾಜಕೀಯ ಏನು ಬಜೆಟ್ ಕೊಟ್ಟರು ವೇಸ್ಟೇ, ಹುಡುಗಿರ್ಗೆ ಏನು ಕೊಟ್ಟರು ವೇಸ್ಟೇ. ಇವಾಗ ಲೈಟ್ ಬಿಲ್ ಜಾಸ್ತಿ ಮಾಡಿದ್ರು, ಇವಾಗ ಎಲ್ಲಿಂದ ಹೋಗುತ್ತೆ? ಯಾರು ಕೊಡ್ತಾರೆ? ಇವಾಗ ಅಕ್ಕಿ ರೇಟ್ ಮೇಲೆ ಜಾಸ್ತಿ ಆಯಿತು, ಯಾರು ಕೊಡ್ತಾರೆ?
ಹ್ಮ್
1 ರೂಪಾಯಿ 10 ರೂಪಾಯಿ ಕೊಟ್ಬಿಟ್ಟು 20 ರೂಪಾಯಿ ಇಲ್ಲಿಂದ ಕಿತ್ಕೊಂಡ್ರೆ ನಾವೆಲ್ಲಿಂದ ಕೊಡೋದು? ಇನ್ನೇನು ಮಾಡಿದ್ರು ಸರ್ಕಾರದವರು?
ಹ್ಮ್ ಏನ್ ಮಾಡ್ಬೇಕು, ಏನೇನ್ ಈಗ
ಏನು ಮಾಡಬೇಡ ಸರ್, ನೀವು ರೋಡ್ ಇಂಪ್ರೂವ್ಮೆಂಟ್ ಮಾಡಬೇಡಿ, ಏನು ಮಾಡಬೇಡಿ, ಪ್ರಕೃತಿನ ಉಳಿಸ್ಕೊಂಡ್ರೆ ಸಾಕು, ಅದೇ ಇಂಪ್ರೂವ್ಮೆಂಟ್ ಆಗ್ಬಿಡ್ತದೆ.
ಹ್ಮ್
ತಾಯಿ ಅನ್ನಪೂರ್ಣೇಶ್ವರಿ ನಾಡು ಅಂತ ಬೆಳೆದಿದ್ದ ನಾಡಲ್ಲಿ ನೀವು ಹೈಟೆಕ್ ಸಿಟಿ ಮಾಡಿ, ಹೈಟೆಕ್ ಸಿಟಿ ಮಾಡಬೇಕಾಗಿರೋದು ಯಾವುದು? ಮೈಸೂರು ಸಿಟಿ ಮಾಡಿ, ಹುಬ್ಬಳ್ಳಿ ಸಿಟಿ ಮಾಡಿ, ಬೆಂಗಳೂರು ಸಿಟಿ ಇಂಪ್ರೂವ್ಮೆಂಟ್ ಮಾಡಿ. ಎಲ್ಲ ಬಿಟ್ಬಿಟ್ಟು ಮಂಡ್ಯ, ರಾಮನಗರ, ಚನ್ನಪಟ್ಟಣ, ಈ ಕಡೆ ಕೊಡಗಳ್ಳಿ, ಇದು ಯಲಹಂಕ, ಬೆಟ್ಟಲ್ಸೂರು ಇದೆಲ್ಲ ಮಾಡ್ಕೊಂಡು ಅಲ್ಲಿರೋ ವ್ಯವಸಾಯ ಭೂಮಿನೆಲ್ಲ ಹಾಳು ಮಾಡಿರೋಂಥ ಭೂಮಿಗಳನ್ನ ಇವತ್ತು ವ್ಯವಸಾಯ ಭೂಮಿಗಳು ಎಲ್ಲಿ ಬೆಳೀತಾ ಇದ್ದಾರೆ?
ರೋಡ್ ಗಿರಡು.
ಮಕ್ಳಿಗೆ ಅಲ್ಲೇ ಹಣ್ಣು ಸಿಗ್ತೈತೆ, ನ್ಯಾಚುರಲ್ ಹಣ್ಣು ಸಿಗ್ತದೆ. ಎಲ್ಲ ಕೆಮಿಕಲ್ ಹಣ್ಣುಗಳು ಮಾಡಿ ಇವತ್ತು ಬೇರೆ ದೇಶದಿಂದ ನಾವು ತಗಸ್ಕೊಳೋಂಥದ್ದು ಏನಿದೆ ಅಂತ ಹೇಳೋದು.
ಈಗ ನೀವು ಫ್ರೀ ಕೊಟ್ಟಿದ್ರ ಬಗ್ಗೆ ಹೇಳಿದ್ರಿ.
ಹಾಂ,
ಈಗ ಅದ್ರ ಬದಲಿ ಕನ್ನಡ ಶಾಲೆ ಡೆವಲಪ್ ಮಾಡಿದ್ರೆ ಅಥವಾ ಬಡವರಿಗೆ ಮೆಡಿಕಲ್ ಇದು ಸಿಗೋ ಮಾಡಿದ್ರೆ
ಮಾಡಬೇಕು ಸರ್. ಹಾಂ, ಮೆಡಿಕಲ್ ಲೈನಲ್ಲಿ BJP ಅವ್ರು ಬಂದರು, ಅಶ್ವಥ್ ನಾರಾಯಣ ಅಂತ ಬಂದಿದ್ದರು. ಮೆಡಿಕಲ್ ಲೈನಲ್ಲಿ ಇಲ್ಲೆಲ್ಲ ಎಷ್ಟೋ ಕಡೆ ಇಂಪ್ರೂವ್ಮೆಂಟ್ ಮಾಡಿದ್ರು. ಒಂದೇ ಒಂದು ನೇತಾಜಿ ಸರ್ಕಲ್ ಮಾತ್ರ ಒಂದು ಸ್ಕೂಲ್ ಮಾತ್ರ ಇಂಪ್ರೂವ್ಮೆಂಟ್ ಆಗಿದೆ. ಇಲ್ಲಿ ಮಿಕ್ಕಿದವರು ಯಾರು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ? ಕಾಂಗ್ರೆಸ್ ಪಕ್ಷದವರು, ನಾನು ಇನ್ಕ್ಲೂಡಿಂಗ್ ಯಶವಂತಪುರದಲ್ಲಿ ಹೇಳ್ತಾ ಇದ್ದೀನಿ, ಬೇರೆ ಊರಲ್ಲಿ ಬೇಡ. ನಮ್ಮ ಯಶವಂತಪುರದಲ್ಲಿ ಇದರಲ್ಲಿ ಎಲ್ಲಿದೆ ಗಣೇಶಗುಡಿ ಗ್ರೌಂಡ್? ಎಷ್ಟು ವರ್ಷದ ಇತಿಹಾಸ ಅಂದರೆ 100 ವರ್ಷದ ಇತಿಹಾಸ. ಸ್ಕೂಲ್ನ ಇವತ್ತು ಹೊಡೆದಾಕಿ ಇವತ್ತು ಮಕ್ಳಿಗೆ ಸ್ಕೂಲ್ ಇಲ್ದಂಗಿದೆ. ಎಕ್ಸಾಮ್ ಟೈಮ್ ಬರೆಯೋ ಟೈಮಲ್ಲಿ ಆ ಕಾಲೇಜು ಇಲ್ಲ, ಕಾಲೇಜ್ ಹೊಡೆದಾಕಿದ್ದಾರೆ. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದ್ದಿದ್ದ ಸ್ಕೂಲ್ನ ಅಲ್ಲೋಗಿ ಅಂತ ಹೇಳ್ತಾ ಇದ್ದಾರೆ. ಅದು ಹೆಂಗೆ ಇವರು?
ಅದು ಶಿಕ್ಷಣ ಇದು ವೈದ್ಯಕೀಯ ಇದು ಆಸ್ಪತ್ರೆ ಡೆವಲಪ್ ಮಾಡೋದು.
ಎಲ್ಲನೂ ಹೋಯ್ತು, ಆಸ್ಪತ್ರೆಗಳು ಹೋಯ್ತು. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲೆಲ್ಲಾದರೂ ಸಿಗೋದು. ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋದರೆ ಮೆಡಿಸಿನ್ ಇಲ್ಲ. ಆಮೇಲೆ ಏನು ಕೇಳಿದ್ರೆ ಇದಿಲ್ಲ, ನೀವು ಬರ್ಕೊಳ್ಳಿ, ನೀವು ತೊಗೊಳ್ಳಿ ಹೋಗಿ ಅಂತ ಹೇಳ್ತಾರೆ. ಏನೋ ಮೇನ್ ಪ್ರಾಬ್ಲಮ್ ಅಂದರೆ ಈ ಹಾಸ್ಪಿಟ್ಲಿಗೆ ಹೋಗಿ, ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಅಂತಾರೆ. ಯಾವ ಹಾಸ್ಪಿಟ್ಲಿಗೆ ಹೋಗೋದು? ದುಡ್ಡಿದ್ದೇ ಈ ಆಸ್ಪತ್ರೆಗೆ ಬರೋದು, ದುಡ್ಡಿಲ್ಲ ಅಂದರೆ ಯಾಕೆ ಅದು ದೊಡ್ಡ ಆಸ್ಪತ್ರೆಗೆ ಹೋಗ್ತಾಯಿದ್ದು?
ಹೌದೌದು ಹೌದು
ಆ ಡಾಕ್ಟ್ರ್ ಹತ್ರ ಕೇಳಿಸ್ಕೊಂಡು ನಾವು ಯಾಕೆ ಅಲ್ಲಿ ಹೋಗ್ಬೇಕು?
ಹೌದು ಹೌದು.
ಇದು ನಾವು ಹೋಗಿರೋದು, ನನ್ನ ಅನುಭವ ಹೇಳ್ತಾ ಇರೋದು. ಯಾಕಂದ್ರೆ ನಾವು ಇಲ್ಲಿ ಇದತ್ರ ಹೋದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ಸರ್ ಇದು ನಮ್ಮ ಹತ್ರ ಟ್ರೀಟ್ಮೆಂಟ್ ಇಲ್ಲ, ನೀವು ಆ ದೊಡ್ಡ ಹಾಸ್ಪಿಟ್ಲಿಗೆ ಹೋಗಿ ಸರ್, ESI ಹಾಸ್ಪಿಟ್ಲಿಗೆ ಹೋಗಿ. ಅಲ್ಲೋದ್ರೆ ಸರ್ ಇದು ನಮ್ಮ ಹತ್ರ ಇಲ್ಲ ಫೆಸಿಲಿಟೀಸು, ನೀವು ಯಾವುದಾದ್ರು ಕೊಲಂಬಿಯಾ ಏಷ್ಯಾಗೋ ಅಲ್ಲಿ ಇಲ್ಲಿ ಹೋಗಿ ಸರ್, ಇದಕ್ಕೆ ಅಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳ್ತಾರೆ. ಹಂಗಿದ್ದಾಗ ಗೌರ್ಮೆಂಟ್ ಅನ್ನೋದು ಏನಕ್ಕಿದೆ?
ಅಂದ್ರೆ ಬಡವ್ರಿಗೆ ಸೌಲಭ್ಯ ಸಿಗ್ತಿಲ್ಲ.
ಏನು ಸಿಗ್ತಾ ಇಲ್ಲ, ನಿಜಾಗಿ ಏನಿಲ್ಲ. ಡೆಲಿವರಿ ಟೈಮ್ಗೂ ಪ್ರಾಬ್ಲಮ್ಮು. ಇವಾಗ ಪ್ರೈವೇಟ್ ಸ್ಕೂಲ್, ಪ್ರೈವೇಟ್ ಹಾಸ್ಪಿಟ್ಲು 1 ಲಕ್ಷ ರೂಪಾಯಿ ಇಸ್ಕೊತಾರೆ. ಇಲ್ಲಿ ಫ್ರೀಯಾಗಿ ಮಾಡ್ಕೊಡ್ಬೇಕಂದ್ರೆ ಯಾಕೆ ಮಾಡ್ತಾ ಇಲ್ಲ? ಹೋದರೆ ಇದು ಬ್ಲೀಡಿಂಗ್ ಹೋಗ್ತಾಯಿರೋ, ಅಲ್ಲಿ ನೀವು ಟ್ರೀಟ್ಮೆಂಟ್ ಇಲ್ಲ, ಇದಿಲ್ಲ, ನಮ್ಗೆ ಆಪ್ರೇಷನ್ ಥಿಯೇಟ್ರ್ ಇಲ್ಲ ಅಂತ ಹೇಳ್ಬಿಟ್ಟು ಕರೆಂಟ್ ಇಲ್ಲ. ಹಾಂ
ಹಿಂಗೆ ಮಾಡ್ತಾರೆ. ಆ ಫ್ರೀ ಕೊಡೋ ಬದಲು ಇದಕ್ಕೆ ಡೆವಲಪ್ ಮಾಡಿದ್ರೆ ಆಗ್ತಿತ್ತು.
ಪ್ರತಿಯೊಂದು ಇಶ್ಯೂ ಕೇಳ್ತೀನಿ ಸರ್. ನಮ್ಮ ಪ್ರೌಢಶಾಲೆ ಆಗಿರ್ಬೋದು, ಮೆಡಿಕಲ್ ಆಗ್ಬೋದು, ಮೀನುಗಾರಿಕೆ ಕೆಲಸದವ್ರಿಗಾಗ್ಬೋದು, ಕೋಳಿಗಾರಿಕೆ, ವ್ಯವಸಾಯ ಭೂಮಿಯವ್ರಿಗೆ ಪ್ರತಿಯೊಬ್ರಿಗೂ ಹೆಲ್ಪ್ ಮಾಡ್ಬೋದು.
ಮಾಡ್ಬೋದು.
ಒಂದು ಊರು ಒಂದು ತಿಂಗ್ಳಿಗೆ ಒಂದು ಖರ್ಚು ಮಾಡೋ 300 ಕೋಟಿ ಬಸ್ ಚಾರ್ಜ್ ಕೊಡೋ ದುಡ್ಡನ್ನ ಒಂದೊಂದು ಊರಿಗೆ ಇವತ್ತು 20 ತಿಂಗಳಿಗೆ 20 ಊರು ಇಂಪ್ರೂವ್ಮೆಂಟ್ ಆಗ್ಬೋದಾಯ್ತು. ಫುಲ್ ಡೆವಲಪ್ ಆಗಿರೋದು ಅನ್ನಪೂರ್ಣೇಶ್ವರಿ ನಾಡು ಬೆಳೆದಿರೋದು. ಇವತ್ತು ಎಳ್ನೀರಾದ್ರೂ ಕಡಿಮೆ, ಇವತ್ತು 50 ರೂಪಾಯಿ ಒಂದು ಎಳ್ನೀರು ಸಿಗೋ ಬದಲು 30 ರೂಪಾಯಿ 20 ರೂಪಾಯಿ ಸಿಕ್ಕಿರೋದು ಎಳ್ನೀರು. ತೆಂಗಿನ ಮರಗಳು ಕತ್ತರಿಸ್ತಾ ಇದ್ದಾರೆ, ಪ್ರತಿ ಒಂದು ಪ್ರಕೃತಿನೂ ಹಾಳು ಮಾಡ್ತಾರೆ. ಡೆವಲಪ್ ಮಾಡಿ, ನೀವೇನು ಡೆವಲಪ್ ಮಾಡಬೇಕು? ಪ್ರಕೃತಿನ ಡೆವಲಪ್ ಮಾಡಿ, ಪ್ಲಸ್ ಊರುಗಳು ಇಂಪ್ರೂವ್ಮೆಂಟ್.
ಊರುಗಳನ್ನ ಚರಂಡಿಗಳು.
ಊರು ಊರಿನಾಗೆ ಬಿಡೋಕೆ ಬಿಡಿ, ಸಿಟಿ ಮಾಡೋಕ್ಕೋಗ್ಬೇಡಿ. ಸಿಟಿನ ಸಿಟಿ ಮಾಡೋಕೆ ಬಿಡಿ, ಅದನ್ನು ಇಂಪ್ರೂವ್ಮೆಂಟ್ ಮಾಡಿ. ಇಲ್ಲಿ ಸಿಟಿಯಲ್ಲಿ 10 ಕಿಲೋಮೀಟ್ರ್ ಕೂಡ ಇಂಪ್ರೂವ್ಮೆಂಟ್ ಆಗಿಲ್ಲ. 8 ಕಿಲೋಮೀಟ್ರ್ ಹಿಂದ್ಗಡೆ ಹೋದರೆ ಇವತ್ತು ಹೆಂಚಿ ಮನೆ ಏಕೆ ಕಾಲೋನಿ ಒಳಗಡೆ ಹೋದರೆ ಅಲ್ಲೆಲ್ಲ ಹಂಗೆ ಗಲೀಜಾಗೇ ಇದೆ.
ಹ್ಮ್ ಹ್ಮ್
ಹಾಂ, ಇಲ್ಲಿ ನೋಡಿದ್ರೆ ರೋಡ್ಗಳು ಕಿತ್ತೋಗಿರೋ ಥರ ಇದೆ ರೋಡ್ಗಳು. ಮಕ್ಕಳು ಬೆಳಗ್ಗೆ ಆದರೆ ಸ್ಕೂಲ್ಗೆ ಹೋಗಿ ಕಾಲೇಜ್ ಹುಡುಗರೆಲ್ಲ ಹೋಗಿ ಬಿದ್ದು ಬಿದ್ದು ಆಕ್ಸಿಡೆಂಟ್ ಆಗ್ತದೆ. ಪೊಲೀಸರು ಎಷ್ಟೊತ್ತಿ ಕಂಪ್ಲೇಂಟ್ ಮಾಡೋರು. ಅದೇ ರಾಮೇಕರ್ 4 ಜನ ಬೆಳಗ್ಗೆ 4 ಜನ 5 ಜನ ಬೀಳ್ತಾರೆ ಸ್ಕಿಡ್ ಹಾಕಿ. ರೋಡ್ ಕಿತ್ಕೊಂಡು ಹೋಗಿದ್ದಾರೆ. ಅಟ್ಲೀಸ್ಟ್ ರೋಡ್ ಹಾಕೋದು ಬೇಡವಾ? ಅದೂ ಹಾಕಿಲ್ಲ. ಮತ್ತು ಇನ್ನೇನಕ್ಕೆ 20 ಕೋಟಿ 30 ಕೋಟಿ ಖರ್ಚು ಮಾಡ್ತಾ ಇದೀವಿ ನಾವು ರೋಡ್ಗೆ, ಹೈ ಟೆನ್ಷನ್ ವೈರ್ ಹಾಕಿದ್ದೀನಿ ಅಂತಾರೆ. ಏನು ಹಾಕಿದ್ದಾರೆ? ಏನು ಸುಖ? ನೀವು ಮಾಡ್ಕೊಳ್ಳಿ ದುಡ್ಡು, ಅದಕ್ಕೆ ತಕ್ಕಂಥ ಬೆಳೆ ಹಾಕಿದ್ರೆ ಮಾನಿದ ರೋಡ್ ಹಾಕಿ ಯಾಕೆ ಒಂದು ತಿಂಗಳಂಗಟ್ಲೆ ಹಾಕಿ ಆಗಿದೆ, ರೋಡೇ ಮಾಡಿಲ್ಲ. ಅದು ಬೇರೆ ವೇಸ್ಟ್ ಆಗಿದೆ. ಇಷ್ಟೇ ಹೇಳ್ತಾರೆ ವ್ಯತ್ಯಾಸ. ಇದು 4-5 ಮಾತು ಹೇಳಿದ್ದೀವಿ, ಅದು ವಿಚಾರಣೆ ಅವ್ರಿಗೆ ತಿಳಿಸಿ ಏನು ಮಾಡ್ತಾರೆ ಅನ್ನೋದು.
ಅಂದ್ರೆ ನೀವು ಇದನ್ನೆಲ್ಲ ಫ್ರೀ ಕೊಡೋ ಬದಲು ಮೂಲ ಸೌಕರ್ಯ ಮಾಡಿಕೊಡಿ ಜನರಿಗೆ, ಬಡವರಿಗೆ ಅಂತ ಹೇಳ್ತಿರೋದು.
ಅಷ್ಟೇ ಅಷ್ಟೇ. ವ್ಯವಸಾಯ ಭೂಮಿಯವ್ರಿಗೆ ಇವಾಗ ರೈತಗಳೆಲ್ಲ ಇದಾಕೊಳೋ ಬದಲು ಇವಾಗ ಗಾರ್ಮೆಂಟ್ಸ್ಗೆ ಹೋಗೋರ್ಗೆ ಹೆಂಗಿದ್ರು ಸಂಬಳ ಕೊಟ್ಟೇ ಕೊಡ್ತಾರೆ.
ಹೌದು ಹೌದು
ಇವಾಗ ಲೇಡೀಸ್ ಒಬ್ಳು ಕೆಲ್ಸಕ್ಕೆ ಹೋಗ್ತಾಳೆ ಅಂದರೆ ಅವಳಿಗೆ ಸಂಬಳ ಇಲ್ಲದೆ ಹೋಗ್ತಾ ಇಲ್ಲಲ್ಲ, ಕರೆಕ್ಟಲ್ಲ?
ಹೌದು ಹೌದು
ಇವಾಗ ಒಬ್ಬ ಆಟೋ ಡ್ರೈವರ್ ದುಡಿಬೇಕಂದಾಗ ಅವ್ನು ಕಷ್ಟಪಟ್ಟು ದುಡಿದ್ರೆ ಅವನಿಗೆ, ಅವಳಿಗೆ ಬಸ್ಸಲ್ಲಿ ಫ್ರೀ ಸಿಕ್ಕಿದಾಗ ಅವ್ನು ಆಟೋ ಡ್ರೈವರ್ ಎಲ್ಲಿಂದ ದುಡಿತಾನೆ?
ಹೌದು. ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಅವನು? ಏನು ಅವ್ನ ಮನೆ ಬಾಡಿಗೆ ಹೆಂಗೆ ಕಟ್ಟಬೇಕು ಅವನು?
ಅವನ ಮನೆ ಅವ್ನ ಸಂಸಾರ ನೋಡ್ಬೇಕಲ್ಲ. ಇವತ್ತು ಲಕ್ಷ ಜನ ಲೇಡೀಸವರು ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ಆಟೋ ಡ್ರೈವರು ಲಕ್ಷ ಇದ್ದಾರೆ, ಲಕ್ಷ ಜನ ಡ್ರೈವರು ಆಟೋ ಬಸ್ಸವ್ರು ಇದ್ದಾರೆ.
ಹ್ಞೂ.
ಅವ್ರಿಗೆ ಫ್ರೀ ಇದೆ ಅಂದರೆ ಅವ್ರಿಗೇನಿರುತ್ತೆ? ನೀವು ಈ ಥರ ಎಲ್ಲ ಲಾಸ್ ಮಾಡಿಕೊಂಡ್ರೆ ಎಲ್ಲನೂ ವೇಸ್ಟೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.